ಎಲ್ಲರಿಗೂ ನನ್ನ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ಭಾಳ ಸ್ಪೆಷಲ್ ಆದ ಒಂದು ಜಾತ್ರೆಗೆ ಹೊಂಟಿವಿ. ಅದು ಯಾವ್ದಪ್ಪ ಜಾತ್ರೆ ಅಂದ್ರ ಅಳ್ಳೊಳ್ಳಿ ಜಾತ್ರೆ. ಅಲ್ಲಿ ಭಾರಿ ಭಾರಿ ಬೆಲೆ ಬಾಳ್ತಕ್ಕಂಥ ಎತ್ತುಗಳು ಬರ್ತಾವಂತ, ಒಂದು ಕೋಟಿ ಹತ್ತತ್ರ ಒಂದೊಂದು ಕೋಟಿ ಬೆಲೆ ಬಾಳ್ತಕ್ಕಂಥ ಎತ್ತು ಬರ್ತಾವಂತ. ಅದು ನೋಡಕ್ ಹೊಂಟಿವಿ. ಮತ್ತೆ ಜಾತ್ರೆ ಭಾಳ ಅದ್ದೂರಿಯಾಗಿ ಆದಂತ ನಮ್ಮ ಫ್ರೆಂಡ್ ಫೋನ್ ಹಚ್ಚಿ ಬಾ ಅಂತ ಹೇಳ, ಅದಕ್ಕೆ ಹೊಂಟಿವಿ. ಬರ್ರಿ, ನಿಮ್ಗೆಲ್ಲ ತೋರಿಸ್ತೀವಿ.
One hour later.
Guys ನೋಡ್ರಿ, ಜಸ್ಟ್ ಅಳ್ಳೊಳ್ಳಿ ಜಾತ್ರೆಗೆ ಬಂದೀವಿ. ಎತ್ತುಗಳು ನೋಡ್ರಿ, ಇಲ್ಲಿ ಬಂಡಿ ನೋಡ್ರಿ, ಇಲ್ಲಿ ಏನು ಜಾಗ ಕಾಣುತ್ತಲ್ಲ, ಪೂರ ಒಂದು ಹತ್ತು ಎಕರೆದಾಗ ಪೂರ ಎತ್ತುಗಳ ಅವ ಇಲ್ಲಿ. ಫಸ್ಟ್ ನಾವು ಜಾತ್ರೆಗೆ ಹೋಗ್ತೀವಿ, ಆಮೇಲೆ ಬಂದು ಇಲ್ಲಿ ಎಲ್ಲ ತೋರಿಸ್ತೀವಿ ನಿಮ್ಗೆ. ಇಲ್ಲಿ ನೋಡ್ರಿ ಗಾಯ್ಸ್, ಇವೆಲ್ಲ ಸ್ಟಾವಲ್ಲ ಎತ್ತಿಗೆ ಬೇಕಾಗಿತ್ತಂದ್ರೆ ಎಲ್ಲ ಆಕ್ಸೆಸರೀಸ್ ಇವು ನೋಡ್ರಿ, ಎಷ್ಟು ಚಂದ ಅವ ಎಲ್ಲಷ್ಟು.
ಗಾಯ್ಸ್ ನೋಡ್ರಿ, ನಮ್ಮ ಮಳ್ಳಾಳಿ ಬಂದ್ ನನ್ ಜಾತ್ರೆ ತೋರ್ಸಾಕ.
ಗಾಯ್ಸ್ ಬಂದೀವಿ ನೋಡ್ರಿ ಜಾತ್ರೆಗ. ಫಸ್ಟು ಗಾಡಿ ಪಾರ್ಕ್ ಮಾಡ್ತೀವಿ, ಗಾಡಿ ಪಾರ್ಕ್ ಮಾಡಿ ಆಮೇಲೆ ಸೀದಾ ಜಾತ್ರೆಗೆ ಹೋಗ್ತೀವಿ.
A few moments later.
Guys ಇವಾಗ ಇವಾಗ ಜಾತ್ರೆಗೆ ಬಂದಿವಿ. ಇವಾಗ ಜಸ್ಟ್ ಎಂಟ್ರಿ ಆದಿದ್ದು ನೋಡ್ರಿ. ಇವ್ರ ಇವ್ರ ಊರ್ ನೋಡ್ರಿ, ಅದು ಜಾತ್ರೆ ಮಸ್ತ್ ಆದಿಲ್ಲ ಅಳ್ಳೊಳ್ಳಿ. ನಾಟಕ ಮಾಡ್ರಂತ ಇವ್ರು ಫ್ರೆಂಡ್ಸ್ ಎಲ್ಲ ದೊಡ್ಡವ್ರು ಸೇರಿ. ಬಾರಿ ಅಂದ್ರ ಬಾರಿ ನಡೆದ ಜಾತ್ರೆ. ಇಲ್ಲಿ ನೋಡ್ರಿ ಗಾಯ್ಸ್, ಫಸ್ಟ್ ನಿಮ್ಗೆ ದೇವ್ರ ತೋರಿಸ್ತೀವಿ ಬರ್ರಿ. ಇಲ್ಲಿ ವಿಶಿಷ್ಟತೆ ಏನು ಅಂತ ನಿಮ್ಗೆಲ್ಲ ತೋರಿಸ್ತೀವಿ. ಗಾಯ್ಸ್ ನೋಡ್ರಿ, ಅಳ್ಳೊಳ್ಳಿ ಜಾತ್ರೆಯಲ್ಲಿ ಎಷ್ಟು ಜನ ಕಲ್ತದ, ಭಾಳ ಅಂದ್ರ ಭಾಳ ಜನ ಕಲ್ತದ. ಇದೇ ನೋಡ್ರಿ ದೇವಸ್ಥಾನ, ಇಲ್ಲಿನ ಪ್ರಖ್ಯಾತ ದೇವಸ್ಥಾನ.
ಗಾಯ್ಸ್, ಇವಾಗ ದೇವ್ರ ನೋಡಿ ಜಾತ್ರೆಗೆ ಹೊಂಟಿವಿ. ಜಾತ್ರೆಗೆ ಹೋಗಿ ಆಮೇಲೆ ಎತ್ತುಗಳು ನೋಡಕ್ ಹೋಗ್ತೀವಿ. ನೋಡ್ರಿ, ಜಾತ್ರೆ ಅಂತೂ ಭಾರಿ ಅದ್ಭುತವಾಗಿ ನಡೆಯಕುಂತದ, ಸೊಗಸಾಗಿ ನಡೆದ. ಗಾಯ್ಸ್ ನೋಡ್ರಿ, ಅಳ್ಳೊಳ್ಳಿ ಜಾತ್ರೆ ಪೂರಾ ತೊಟ್ಟದಾಗೆಲ್ಲ ಆಡಕ್ ಕುಂತಾರ ಹುಡುಗರು ಹುಡುಗಿಯರು ಎಲ್ಲ. ನೋಡ್ರಿ ಗಾಯ್ಸ್, ಒಂದು ಊರು ಜಾತ್ರೆಗ ಹುಡುಗರು ಹುಡುಗಿಯರು ಎಲ್ಲ ಜೋಕಾಲಿದಾಗ ಕೂಡದೆ ಒಂದ್ ಬೇರೆ ತರಾನೇ ಮಜಾ. ನೋಡ್ರಿ, ಬರ್ತಾ ಬರ್ತಾ ರಶ್ ಆಯ್ತು. ಫಸ್ಟಿಗೆ ಜನ ಇರಲ್ಲ, ಆಮೇಲೆ ಪೂರಾ ಜನ ಬರಲ್ ಬರಕ್ ಕುಂತಿರ್ ನೋಡ್ರಿ. ಜಾತ್ರೆ ಎಲ್ಲರದಂತಂದ್ರೆ ಈ ಪೀಪಿ ಹೋದವ್ರದ್ದು ಇನ್ನೊಂದಪ್ಪ ಪೀಪಿ ಅಂತ ಓದ್ತದ ಜನ. ಸಂದಿರನ್ ಜಾತ್ರೆ ನೋಡ್ರಿ ಗಾಯ್ಸ್, ಇದು ಸಂದಿರನ್ ಜಾತ್ರೆ ನೋಡ್ರಿ. ರಶ್ ಅಂದ್ರ ರಶ್ ಪೂರಾ ಜಾತ್ರೆ. ನಾವ್ ಅಂದ್ಕೊಂಡಿಲ್ಲ ಇಷ್ಟು ಚಂದ ಅದಂತಂದು, ಬಟ್ ಭಾರಿ ಆಗ್ಯದ ಜಾತ್ರೆ. ನೋಡ್ರಿ, ಮುಸ್ಲಿಮಿ ಬರ್ತಾರೆ ಈ ಜಾತ್ರೆಗೆ. ನೋಡ್ರಿ ಗಾಯ್ಸ್, ಈಗಿನ ಕಾಲದಾಗನು ಎತ್ತಿನ ಬಂಡ್ಯಾಗ ಜಾತ್ರೆಗೆ ಬಂದಾರ ಇವರು. ಅಣ್ಣ ಎತ್ತು ಬಿಚ್ಚಿ ಕಟ್ಟ್ಯಾಕ ಕುಂತಾನ, ಜಾತ್ರೆಗೆ ಹೋಗ್ಬೇಕಲ್ಲ. ನೋಡ್ರಿ, ಬುತ್ತಿ ಗಿತ್ತಿ ಎಲ್ಲ ತಂದಾರ. ನೋಡ್ರಿ ಗಾಯ್ಸ್, ಜಾತ್ರೆಗ ಟ್ರಾಫಿಕ್ ಅದ. ನಡಬರ್ ಕಾರ್ ಬಂದ್ ನಿಂತದ, ಬೈಕ್ ದವ್ರಿಗೆ ಹೋಗಕ್ ಜಾಗ ಇಲ್ಲ ಏನಿಲ್ಲ, ಫುಲ್ ಟ್ರಾಫಿಕ್ ಅದಪ್ಪ. ನೋಡ್ರಿ ಗಾಯ್ಸ್, ಇಲ್ಲಿ ಎತ್ತುಗಳಿಗೆ ಹಸ್ಸ ಮೈ ತೊಳ್ಯಾಕ ಕುಂತಾರ. ಗಾಯ್ಸ್ welcome. ಇದೆ ನೋಡ್ರಿ ಎತ್ತಿನ ಮಾರುಕಟ್ಟೆ. ಎಷ್ಟು ಎತ್ತವ ಅಂತಂದ್ರೆ ಇಲ್ಲಿ ಲೆಕ್ಕ ಹಾಕಿದ್ರ ಲೆಕ್ಕ ತಪ್ತದ, ಅಷ್ಟು ಎತ್ತುಗಳವ. ನೋಡ್ರಿ, ನೀವೇ ನೋಡಕ್ ಕುಂತಿರಲ್ಲ, ಎಷ್ಟು ಎತ್ತುಗಳಂದ್ರೆ ಎತ್ತುಗಳು ಪೂರಾ ಭಾಳ ಅವ. ನೋಡ್ರಿ, ಕರಿ ಎತ್ತು, ಬಿಳಿ ಎತ್ತು, ಕೆಂದೆತ್ತು, ಎಲ್ಲ ವಿಭಿನ್ನ ಎತ್ತುಗಳು ಎಲ್ಲ ಇಲ್ಲಿ ಸಿಗ್ತಾವ. ಗಾಯ್ಸ್ ನೋಡ್ರಿ, ಎತ್ತು ಹಿಡ್ಕೊಂಡ್ ಹೊಂಟ್ರಲ್ಲ, ಯಾವ ತರ ನಡೀತದ ಅಂತ ನೋಡಕ್ ಕುಂತಾರ, ಟೆಸ್ಟ್ ಮಾಡಕ್ ಕುಂತಾರ. ಎತ್ತಿನ ಮತ್ತ್ ಹಿಡ್ಕೊಂಡ್ ಈ ಕಡೆ ಬರಕ್ ಕುಂತಾರ ನೋಡ್ರಿ, ಟೆಸ್ಟ್ ಮಾಡಕ್ ಕುಂತಾರ ಕರೆಕ್ಟ್ ವಾಕಿಂಗ್ ಮಾಡ್ದ ಹೆಂಗಂತಂದು. ನೋಡ್ರಿ, ಅಲ್ಲಿ ಒಂದ್ ಕಾಣದಲ್ಲ ಎತ್ತು, ಆ ಎತ್ತಿಗೆ ಹಲ್ಲುಗಳು ಆರು ಸಮನಾಗ್ಯಾವಂತ, ಆ, ಎಲ್ಲ ಲೆವೆಲ್ ಕರೆಕ್ಟ್ ಅದಂತ. ಹಂಗಿತ್ತಂದ್ರ ಕರೆಕ್ಟ್ ಏಜ್ ಆದ ಎತ್ತು, ದೊಡ್ಡದ ದೊಡ್ಡದಾದ ಎತ್ತು ಅಂತ ಅರ್ಥನಂತ. ಅಕಸ್ಮಾತ್ ಹಲ್ಲುಗಳು ಏರು ಏರುಪೇರು ಆಗಿದ್ವಪ್ಪ ಅಂತಂದ್ರ ಸ್ವಲ್ಪ ಸಣ್ಣದಾದ, ಯಾರು ತಗೊಲ್ಲ ಅಂತ ಒಂದು ಮಾತಾಡಕ್ ಕುಂತಿದ್ರು ಅಲ್ಲಿ. ಎತ್ತಿನ ಜೊತೆ ವಿಡಿಯೋ ಹಾಕ್ತಾ ಇದ್ದೀನಿ. ಬೈಕ್ ಕೊಂಬು ಕೊಂಬ ಹಾಕಿದಂಗೆ ಕಾಣುತ್ತೆ, ಯಾಕೆ ಸಿಟ್ಟಿಲ್ ಹೊಡಕೊಂತ ಬ್ಯಾಡ್ರಿ, ಮತ್ತೆ ಕಿರಿಕಿರಿ. ಗಾಯ್ಸ್ ನೋಡ್ರಿ, ಎಷ್ಟು ಎತ್ತುಗಳ ಪೂರಾ ಸಾವಿರಾರು ಜೋಡಿ ಹತ್ತಾವ ಇಲ್ಲಿ. ಹಂಗ ಸ್ವಲ್ಪ ಸಿಂಗಾರ ಹಿಂಗಾರ ಬಂಗ ಮಾಡ್ಯ ಮಾಡ್ಯಾರ.
ರೊಕ್ಕ ಒಂದ್ ತಿಂಗಳು ಹೇಳಿದರು, ರೊಕ್ಕ ಒಂದ್ ತಿಂಗಳು ಹೇಳಿದರು.
ಸಣ್ಣ ಎತ್ತು ನೋಡ್ರಿ, ಮೀಡಿಯಂ ಎತ್ತು ಗಾಯ್ಸ್. ಚಂದ ಎತ್ತು ಮತ್ತೆ ಅಂದ್ರ ಕರಿ ಎತ್ತು
ಸೇಮ್ ಐತಿ ಮನೇಲಿ ಮಾಡಿದಂಗೆ.
ಮಣ್ಣಿಲ್ ಮಾಡಿದಂಗ ಕಾಣ್ತಾವ ಎತ್ತುಗಳು. ಸೇಮ್ ಕರೆಕ್ಟ್ ಶೇಪ್ ಅವ ಇವೆಡ್ಡು.
ಎತ್ತುಗಳು ಹೊಲಕ್ ಹೋದ್ಬಿಟ್ಟು ಬೇರೆ ಹೊಲಕ್ ಬಂದು
ಪೂರ ಬ್ಲಾಕ್ ಎತ್ತು, ಬ್ಲಾಕ್ ಎತ್ತು, ಬ್ಲಾಕ್ ಎತ್ತು ನೋಡ್ರಿ. ಗಾಯ್ಸ್, ಸಣ್ಣ ಎತ್ತು ಆಗ್ಯಾವ, ಸಣ್ಣ ಎತ್ತುಗಳು. ಸಣ್ಣ ಅಂತ ಶೇನಕ್ ಹಿರಿದು ಬಿಡ್ತಾವು ನೋಡ್ರಿ, ಎಷ್ಟ್ ಚಂದ ಅವ ನೋಡ್ರಿ.
ಇದಂಗದ
ಇರ್ ಇರ್ಲಿಕ್ಕೆ ಬರ್ತದ, ಇರ್ಲಿಕ್ಕೆ ಬರ್ತ ಅಳ್ಳ ನೋಡ್ರಿ.
ಅವ್ರವ್ರವ್ರಿಗೆ ಇರ್ತದ.
ಅವ್ರ ಊರಿಗೆ ಕುಂತ ನೋಡ್ರಿ ಅದ್ ಎತ್ತು ಕೈ.
ಏ ನಮ್ಮೂರ್ದಲ್ಲ ಅಂದ್ರ ನಮ್ಗೆ ಎಷ್ಟು ಬೇಡ.
ನೋಡ್ರಿ ಶಿವ ಟೇಸ್ಟ್ ನೋಡಕ್ ಕುಂತಾನ. ಚಂದದ್ರ ಆಟೆ ನಾವ್ ತಗೊಂತೀವಿ, ಚಂದ ಇರ್ಲ ಅಂದ್ರ ಅವ ಆಟೆ ತಿನ್ಬೇಕು. ಹೆಂಗದಪ್ಪ ಕರೆ ಹೇಳೆ, ಮತ್ತೆ ನಾವ್ ಲಾಸ್ ಮಾಡಿ
ಕೆಲಸ
ಎತ್ತುಗಳ ಕಡೆ ಟೆಸ್ಟ್ ಮಾಡಕಲ್ರಿ ಅದು. ಅವಕ್ಕೆ ಏನಂತಾರ ಅದು?
ಉಂಟು ತಿಂಡ ಅಂತಾರೆ.
ಉಂಟೆ
ಎತ್ತು ಗಳೆ ಹೂಡಿ ಗಳೆ ಒಕ್ಕಲ್ತನ ಮಾಲ್ ಬೆಳಿಬೇಕಲ್ರಿ, ಮತ್ತ ಅವು ಇದ್ರೆ ನಡೆಯೋದು.
ಅದಕ್ಕೆ ನೋಡ್ತಾರ,
ಹಾ ಹಾ ಇರ್ಲಿ ಇರ್ಲಿ ಗಟ್ಟಿ ನೋಡಿ ಓಡಿಸಾಡಿ ಪಾಸ್ ಬಂದ್ರೆ ಇಟ್ಕೊತಾರ, ಇಲ್ಲ ಬಿಟ್ಟು ಬಿಡ್ತಾರ. ಈಗ ಒಂದು ಬಳಗ ಹಾಕ ಇರ್ತಾವ, ಒಂದು ಕುಂದ್ರ ಬಳ ಇರ್ತಾವ, ಟೆಸ್ಟ್ ಮಾಡಿದಂಗ್ರಿ ಇದು.
ಹೌದು. ಆಯ್ತು ನೋಡ್ರಿ, ಇಲ್ಲಿ ಎತ್ತುಗಳವಲ್ಲ. ಇವಾಗ ನಾನು ತಗೊಂಡೆ ಅನ್ಕೊಡ್ರಿ, ಸೇಲ್ ಮಾಡಿದ್ರ ನನಗ ನಾ ಏನ್ ಮಾಡ್ತೀನಿ, ಟೆಸ್ಟ್ ಮಾಡ್ತೀನಿ ಎತ್ತುಗಳು ಹೆಂಗವ, ಸರಿಯಾಗವ ಸರಿಯಾಗಿಲ್ಲ
ಹಳ್ಳಿಯ ಸೀದಾ ಸಾದ ಹೈದ ಮೈಲಾಪುರ ಮೈಲಾರಿ.
ಅಂತಂದು. ಹೆಂಗಂದ್ರ ನೋಡ್ಬೇಕಲ್ಲ ಅವ್ರನ್ನ, ಗಳೆ ಹೋತಾವ ಹೋಗಲ್ಲ ಅಂತಂದು. ಅದಕ್ಕೆ ಇಲ್ಲಿ ನೋಡ್ರಿ, ಇಲ್ಲಿ ಇಟ್ರಲ್ಲ ಕುಂಟೆ ದಂಡ ಔಟ್ರನ್ ತೊಂದು ಟೆಸ್ಟ್ ಮಾಡ್ತಾರ, ಹೊಡೆದ್ ನೋಡ್ತಾರ. ಇಲ್ಲೇ ಇದೆಲ್ಲ ಹೆಜ್ಜೆ ಬಿದ್ದವ ನೋಡ್ರಿ. ಈಗ ಇದೆಲ್ಲ ಹೆಜ್ಜೆ ಬಿದ್ದವ, ಯಾರೋ ಮಾಡ್ರ ಆಲ್ರೆಡಿ. ಮಸ್ತ್ ಜನ ಟೆಸ್ಟ್ ಮಾಡ್ತಾರ. ಟೆಸ್ಟ್ ಮಾಡಿ ಆಮೇಲೆ ಮನೆಗೆ ಹೋಯ್ತಾರ ಅದನ್ನ. ನೋಡ್ರಿ ಗಾಯ್ಸ್, ಎಷ್ಟು ದೊಡ್ಡವ ಎತ್ತು ನೋಡ್ರಿ. ಪೂಜೆ ಗೀಜೆ ಮಾಡಿಸಿ ಕುಂದಿರ್ಸ್ಯಾರ ಎತ್ತು, ಎಷ್ಟ್ ಚಂದ ನೋಡ್ರಿ.
ನಿಂಗೇನ್ ಬುದ್ಧಿಗಿದೆ ಆಯ್ತಾ? ಎಸಲ ಹೇಳೋದು ಕಾಪಿ ಕುಡಿತೀಯ, ಟೀ ಕುಡಿತೀಯ, ತಲೆ ತಿಂತಾ ಇದ್ಯಾ?
ಆಯ್ತಿರ್ತಾವ, ಅವರು ಬುದ್ಧಿ ಹೇಳಿ ಕಳ್ ಕಳಿಸ್ತಾರಂತ ನಮ್ ಜೋಡಿ. ಎತ್ತಿನ ಮಾಲಕಂತ ಆತಪ್ಪ. ಈ ಎತ್ತಿನ ಓನರ್ ಇವ್ರೇ ನೋಡ್ರಿ ಗಾಯ್ಸ್. ಬಾರ್ಕಲ್ ಹಿಡ್ಕೊಂಡು ತಲೆ ಮೇಲೆ ಒಂದ್ ಚಲ ಬಿಟ್ಟಕಂದ್ರ ನೋಡ್ರಿ, ಎಷ್ಟ್ ನಮ್ಮ ನಿಂತದ ಸ್ಟ್ಯಾಚು ನಿಂತಂಗ ಗಾಯ್ಸ್. ಬಂಗಾರದ ಕೋಡ, ಬಂಗಾರ ಕೋಡ ಅನ್ಬೇಕು, ಅಷ್ಟ್ ನಮನ್ ಮಾಡ್ರಿ ಎತ್ತುಗಳಿಗೆ. ಅಲ್ಲಿ ನೋಡ್ರಿ ಎಷ್ಟ್ ನೈಸ್ ಮಾಡ್ಯಾರ ಕೊಂಬುಗಳು. ಅವ್ರ ಹತ್ರ ತೋರಿಸ್ತಾನೆ ನಿಂದ್ರಿ. ನೋಡ್ರಿ ಎಷ್ಟ್ ಸುಂದರವಾಗಿ ಮಾಡ್ಯಾರ ಫ್ರೆಂಡ್ಸ್. ಬಸ್ ಊಟ ಕುಂತದ, ಯಾರಿಗಿರ್ಲಿ ಯಾರಿಗಿಲ್ಲ ಅಂತ ಅನ್ನಕುಂತದ ನೋಡ್ರಿ. ಮೇವ್ ತಂದ ಅಣ್ಣ ನೋಡ್ರಿ ಗಾಯ್ಸ್, ಎತ್ತು ಬಾರಿದ್ದಂಗ ಅವ. ಅದಕ್ಕೆ ನೋಡ್ರಿ ಎಲ್ಲಾ ಜನಗಳು ಮುಕ್ರ್ಯಾರ ನೋಡ್ರಿ ಗಾಯ್ಸ್. ಒಂಟಿ ಸಲಾಗ ಎತ್ತು ನಿಂತದ, ತೋರಿಸ್ತೀನಿ. ಎಲ್ಲ ಎತ್ತು ಎಲ್ಲ ನೋಡಿವಲ್ಲ ನಾವು, ಬಾರಿ ಅಂದ್ರ ಬಾರಿ ಕಾಣಕ್ ಕುಂತಾವ. ಒಂದ್ ಜೋಡಿ ಎತ್ತು ಒಯ್ಬೇಕು ಅಂತ ಅನ್ಸಕ್ ಕುಂತದ. ಅದನ್ನ ಎತ್ತು ಒಂದು ಎರಡೆರಡ್ ಲಕ್ಷ ಅಷ್ಟು ಹೇಳಕ್ ಕುಂತಾರ ನೋಡ್ರಿ. ಎಷ್ಟ್ ಚಂದದ ಒಂಟಿ ಸಲಾಗ ಎತ್ತು.
ಗತ್ತು ನೋಡ್ರಿ, ಇದು ಎಷ್ಟ್ ನವ ನಿಂತದ ಪೂರ. ಎತ್ತು ಎತ್ತು ಭಾರಿ ಅದ ಇದ್ರ ಗತ್ತು. ಕೊಂಬು ನೋಡ್ರಿ, ನೀಟ್ನೆಸ್ ಮಾಡಕ್ ಕುಂತಾರ ಅದ್ರನ್ನ ಹೊಲ್ಸಾಗಿದ್ವೆಲ್ಲ. ಎತ್ತಿನ ಜಾತ್ರೆ ನೋಡ್ರಿ, ಒಂದ್ ಎಮ್ಮಿ ಕಟ್ಟಾಕಾರ. ಒಂದು ಎಮ್ಮಿ ಸರಿ ಕಾಣವಲ್ದು ಇಷ್ಟು ಎತ್ತಿನಾಗ. ನೋಡ್ರಿ ಗಾಯ್ಸ್, ಎಷ್ಟ್ ನೈಸ್ ಅವ ಬಾರ್ಕಲ್ ಅವು ನೋಡ್ರಿ. ನೋಡ್ರಿ ಇವು ಕಟ್ಟಿಗೆ ನೋಡ್ರಿ ಎಷ್ಟ್ ನೈಸ್ ಅವ. ಇವು ಮಗಡ ನೋಡ್ರಿ, ಎತ್ತಿನ ಮಗಡ ನೋಡ್ರಿ ಗಾಯ್ಸ್. ಎತ್ತಿಗೆ ಕೊಳ್ಳ ಕಟ್ಟಕ್ ನೋಡ್ರಿ ಇವು ಎಷ್ಟೇ ಹೇಳ್ರಿ ನಮ್ಗೆ ಗೊತ್ತಿಲ್ಲ. ನೋಡ್ರಿ ಗಿಲ್ಲ ಗಿಲ್ಲ ಅಂತವ. ಗಾಯ್ಸ್ ನೋಡ್ರಿ, ನಾವು ಜಸ್ಟ್ ಎತ್ತಿನ ವ್ಯಾಪಾರ ಮಾಡ್ತಾರಲ್ಲ ಏನಾದ್ರು ಪ್ರದೇಶ ಅಲ್ಲಿ ಹಾಕಿ ಹೊರಗೆ ಬರಕ್ ಕುಂತೀವಿ. ನಮ್ಮ ಎದುರನೆ ದೇವ್ರು ಬರಕ್ ಕುಂತದ ತೋರಿಸ್ತೀವಿ ನೋಡ್ರಿ. ಗಾಯ್ಸ್ ನೋಡ್ರಿ, ಇದು ನಮ್ಮ ಹಳ್ಳಿದಾಗ ನಾಟಕ ಮಾಡ್ತಾರಲ್ಲ, ಯಾವ ತರ ಸ್ಟೇಜ್ ಹೊಡಿತಾರ ಅಂತ ತೋರಿಸ್ತೀವಿ ನೋಡ್ರಿ. ಇಲ್ಲಿ ಡ್ಯಾನ್ಸ್ ಗಿನ್ಸ್ ಎಲ್ಲ ಮಾಡೋದು, ನಾಟಕ ನಡೆಯೋದು ನೋಡ್ರಿ. ಈಗ ಕೂಡೋದು ಇದು, ಎಲ್ಲ ಪ್ರೇಕ್ಷಕರು ಕುಂತು ನೋಡ್ತಾರ ನೋಡ್ರಿ ಗಾಯ್ಸ್. ಇಲ್ಲೇ ನಾಟಕ ನಡೀತದ. ಇಲ್ಲೇ ಮ್ಯೂಸಿಷಿಯನ್ ಕೊಡ್ತಾರ, ಮ್ಯೂಸಿಕ್ ಮಾಡೋರು ನೋಡ್ರಿ. ಹಿಂಗ್ ಕಾಣದ ನಾಟಕ ಮಾಡೋ ಹೊತ್ತಿಗೆ ಮಾತ್ರ ಬೆಂಕಿ ಹತ್ತದ ಪೂರ. ನಮ್ಮ ಹಳೆದವ್ರನ್ನ ಮನೆಗೆ ಬಿಟ್ಟು ಬರಕ್ ಹೊಂಟಿವಿ ಗಾಯ್ಸ್. ನೋಡ್ರಿ, ಇನ್ನ ಎತ್ತುಗಳು ಬರಕುಂತಾವ ಮಾರುಕಟ್ಟೆಗೆ. ಗಾಯ್ಸ್ ಒಂಟಿ ನೋಡ್ರಿ ನಾವ್ ಇವಾಗ. ನಮ್ ಕಾಕ ಸಿಕ್ಕಿದ, ಜ್ಯೂಸ್ ಕುಡಿ ಕುಡಿ ಅಂತಂದ. ನಾವ್ ಆಲ್ರೆಡಿ ಮಸ್ತ್ ತಿಂದೀವಿ, ಕುಡಿದ್ವಿ. ನಮ್ಮ ಹಳೆದವ್ರನ್ನ ಬಿಟ್ಟಿವಿ. ಪಾಪ ಅವ್ನಿಗೆ ಮೂಡ್ ಆಫ್ ಹಾಕುಂತಾನ. ಅವ್ನ್ ಬಿಟ್ಟುವಾಗ ಮನ್ಸ ಆಗವಲ್ದ ಅವನಿಗೆ. ಇರ್ರಿ ಅನ್ನಕಂತಾನ, ಬಟ್ ಆಗಲ್ಲ ನಮ್ಗೆ. ಇವ್ರ ಅಣ್ಣಂದ್ ಹೋಳಿ ಕೊಡೋದ ಬೇಕಂತಾರ ಮನೆ ಜಲ್ದಿ ಬರ್ರಿ ಬರ್ರಿ ಅಂತಂದ, ಅದಕ್ಕೆ ಹೊಂಟಿವಿ. ನಾವಂತೂ ಸಿಕ್ಕಾಕೊಂಡಿದೀವಿ ಬ್ರೋ.
ಬ್ರೋ, ನಾನಂತೂ ಸಿಕ್ಕಾಕೊಂಡಿನಿ ಬ್ರೋ.
ನೋಡ್ರಿ ಬ್ರೋ.
ಟ್ಯಾಂಕ್ ಟ್ಯಾಂಕ್ ಚಿನ್ನ. ಈ ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಹಿಂಗೆ ಇರ್ಲಿ ಚಿನ್ನ.